ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶುಕ್ರವಾರ ಸಂಜೆಯಿಂದ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಮಳೆನೂ ಸಹ ಬರ್ತಾಯಿತ್ತು, ಅಪರೂಪದ ಮಳೆ ಅಂತಲೇ ಸಹ ಹೇಳ್ಬೋದು. ಏನಪ್ಪ ಅಂದರೆ ನಮ್ಮ ಊರಲ್ಲಿ ಈ ಥರ ಅಪರೂಪಕ್ಕೆಲ್ಲ ಮಳೆನ ಕಾಯ್ತಾ ಇರ್ತಾರೆ, ಯಾವಾಗ ಮಳೆ ಬರುತ್ತೋ ಜೋಳ ಎಲ್ಲ ಹಾಕೊಳ್ಳೋಕ್ಕೆ. ತುಂಬಾ ಇವತ್ತು ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಏನು ಬರಲಿಲ್ಲ, ಸ್ವಲ್ಪ ಅರ್ಧ ಗಂಟೆ ಬಂದು ಹೋಯಿತು ಅಂತಲೇ ಸಹ ಹೇಳ್ಬೋದು. ಮಳೆ ಬಂದಿದ್ದ ದಿನ ತುಂಬಾ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ ಅಂತಲೇ ಸಹ ಹೇಳ್ಬೋದು. ತಂಪಾಗಿರೋ ಗಾಳಿ ಎಲ್ಲ ಇಷ್ಟು ದಿನ ಸೆಕೆ ಎಲ್ಲ ತಡೆಯೋಕ್ಕೂ ಆಗ್ತಾ ಇರಲಿಲ್ಲ. ಅದೇ ಈ ಸೀಸನಲ್ಲಿ ಮಾವಿನಕಾಯಿ ಸೀಸನು ಅಂತಲೇ ಸಹ ಹೇಳ್ಬೋದು. ಅದು ಸಹ ಒಂದು ಮಳೆ ಬರೋ ಟೈಮಲ್ಲಿ ಹೊಡೆದು ಮಾವಿನಕಾಯಿನ ಸಹ ತಿಂದೆ. ನಾವು ಹೊಸ್ಲಲ್ಲಿ ಹೊಡೆಯೋದ್ರಿಂದ ಬೇರೆಯೇ ಟೇಸ್ಟ್ ಬರುತ್ತೆ ಅಂತಲೇ ಸಹ ಹೇಳ್ಬೋದು.
ಕಾಫಿ ಪುಡಿ ಎಲ್ಲ ಸ್ವಲ್ಪ ಖಾಲಿ ಆಗೋಗ್ಬಿಟ್ಟಿತ್ತು.
ಯಾವತ್ತಿಂದನೂ ಚಾಕಲ್ಲಿ ಕುಯ್ಕೊಂಡು ತಿಂದರೆ ಅಷ್ಟು ಟೇಸ್ಟ್ ಇರೋಲ್ಲ ಮಾವಿನಕಾಯಿ.
ನಾನು ಯೂಸ್ ಮಾಡೋದು ಬೃಂದಾ ಕಾಫಿ. ತುಂಬಾ ಕಲರಾಗಿ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ.
ಹೊಸ್ಲಿನ ಮೇಲೆ ಹೊಡೆದು ತಿಂದ್ರೇ ಒಂಥರ ಟೇಸ್ಟು. ಇವತ್ತು ಕಾಫಿನ ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ಚಳಿನೂ ಸಹ ಆಗ್ತಾಯಿತ್ತಲ್ಲ, ಅದಕ್ಕೆ ಇವತ್ತು ನಾನು ಬೃಂದ ಕಾಫಿನ ಯೂಸ್ ಮಾಡಿಕೊಂಡು ಕಾಫಿನ ಸಹ ಮಾಡ್ಕೊತಾ ಇದ್ದೀನಿ.
ನಮ್ಮನೆಯವರೆಲ್ಲ ಕಾಫಿ ಕುಡಿಯೋದ್ರಿಂದ ನಾನು.
ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ಸಹ ರೆಡಿಯಾಗಿ ಹೋಗ್ಬಿಡ್ತು. ಮನೆಯವ್ರಿಗೆಲ್ಲ ಸ್ವಲ್ಪ ಕಾಫಿನ ಸಹ ಮಾಡಿಕೊಟ್ಟು, ಇವತ್ತು ಸ್ವಲ್ಪ ಗಾಳಿ ಎಲ್ಲ ಇರೋದ್ರಿಂದ ಬಿಸಿ ಬಿಸಿಯಾಗಿ ಹಾಲು ಸಾಂಬಾರನ್ನ ರೆಡಿ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಜಾರಿಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಸ್ವಲ್ಪ ಕಾಯಿನ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ನಾವು ಒಂದು 10 ನಿಮಿಷ ಜಾರನ್ನ ಸೈಡ್ಗೆ ಎತ್ತಿಟ್ಕೊಬೇಕು. ನೀರು ಅಕ್ಕಿ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅಕ್ಕಿ ಸ್ವಲ್ಪ ನೆನೆಯೋತ್ತಿಗೆ ನಾನು ಸ್ವಲ್ಪ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಕರಿಬೇವು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ನಾನು ಸ್ವಲ್ಪ ಹಾಲು ಹಾಕ್ಕೊಂಡು ಆಡಿಸ್ಕೊಂಡು ಇಟ್ಕೊಂಡಿದ್ದೆ. ಜಾಸ್ತಿ ತರ್ತರಿಯಾಗಿ ರುಬ್ಕೊಬಾರ್ದು, ದಪ್ಪ ದಪ್ಪಗೂ ರುಬ್ಕೊಬಾರ್ದು, ಸಣ್ಣಕ್ಕೆ ರುಬ್ಕೊಬೇಕು. ಅಷ್ಟು ಚೆನ್ನಾಗಿ ಹಾಲು ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಅಕ್ಕಿ ಹಾಕಿರೋದ್ರಿಂದ ಸಣ್ಣಕ್ಕೆ ರುಬ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಸಹ ಬಂದುಬಿಡುತ್ತೆ. ನಾನಿಲ್ಲೊಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಡ್ರೈ ಮಾಡ್ಕೊತಾ ಇದ್ದೀನಿ. ಈ ಹಾಲು ಸಾಂಬಾರು ಒಂದು ಟೈಮ್ಗೆ ತುಂಬಾ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ ಅಂತಲೇ ಸಹ ಹೇಳ್ಬೋದು. ನಾನಿವಾಗ ಖಾರ ಎಲ್ಲ ಆಡಿಸ್ಕೊಂಡಿದ್ನಲ್ಲ, ಸ್ವಲ್ಪ ಖಾರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಎಲ್ಲ ಖಾರನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದು ರೋಸ್ಟ್ ಆದಮೇಲೆ ಸ್ವಲ್ಪ ಮಿಕ್ಸಿ ಜಾಂಬಾರಿಗೆ ಸ್ವಲ್ಪ ಖಾರ ಉಳಿದಿರುತ್ತಲ್ಲ ಅದನ್ನು ಸಹ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮಳ್ಳ ರೀತಿ ಟೈಮ್ ಬಂದಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಳ್ಳಂದರೆ ಹಾಲು ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಕಡೆ ಅನ್ನನೂ ಸಹ ಇಟ್ಕೊಂಡಿದ್ದೆ, ಅದೇ ಟೈಮ್ಗೆ ಅದನ್ನು ಸಹ ಆಗಿಬಿಡುತ್ತಲ್ಲ ಅಂತ ಮುದ್ದೆನೂ ಸಹ ತಿರ್ಕೊಂಡು ನಾನು ಇವತ್ತಿನ ಡೇ ತುಂಬಾ ಚೆನ್ನಾಗೋಯ್ತು ಅಂತಲೇ ಸಹ ಹೇಳ್ಬೋದು. ಮನೇಲಿ ಒಂದು ಟೈಮ್ ಮುದ್ದೆ ಇರಲೇಬೇಕು ನಮ್ಮ ಮನೇಲಿ.
ಮಧ್ಯಾಹ್ನ ಮಾಡೋದಿಲ್ಲ, ನೈಟ್ ಮಾತ್ರ ಮುದ್ದೆನ ಮಾಡ್ಕೊತೀನಿ. ಈ ಥರ ಗ್ಯಾಸ್ ಮೇಲೆ ಸ್ವಲ್ಪ ತಿರುಗ್ಕೊಂಡು ಕೆಳಗಡೆ ಎಲ್ಲ ಈ ಥರ ತಿರ್ಕೊಂಡು ತಿರ್ಕೊಂಡು ಮಾಡೋದ್ರಿಂದ ಮುದ್ದೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಸಹ ಹೇಳ್ಬೋದು. ಆಮೇಲೆ ಏನಪ್ಪ ಅಂದರೆ, ನಾನು ಈಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಲಾಂಗ್ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಎಲ್ಲ ಬರ್ತಾ ಇಲ್ಲ ಅಂತ ನನಗೆ ಕಾಣಿಸ್ತಾ ಇದೆ. ಆಮೇಲೆ ನಾನು ಸ್ವಲ್ಪ ಕಿಚನ್ಗೆ ಐಟಮ್ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಕಿಚನೆಲ್ಲ ಆರ್ಗನೈಸ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಏನೇನು ಪ್ರಾಡಕ್ಟ್ಗಳು ತೊಗೊಂಡಿದ್ದೀನಿ ಅಂತೆಲ್ಲ ತೋರಿಸಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಆಮೇಲೆ ಸ್ವಲ್ಪ ಕಿಚನೆಲ್ಲ ಆರ್ಗನೈಸ್ ಮಾಡಾದಮೇಲೆ ಕಿಚನ್ದು ಒಂದು ಲಾಂಗ್ ವೀಡಿಯೋನ ಸಹ ಮಾಡಾಕ್ತೀನಿ. ಇದು ಸಾಂಬಾರು ಮತ್ತು ಮುದ್ದೆ ಎಲ್ಲ ರೆಡಿ ಆಗೋಯಿತು. ಅದಕ್ಕೆ ಕಾಂಬಿನೇಷನ್ನಾಗಿ ನಾನು ಹಾಫ್ ಬಾಯ್ಲ್ನ ಮಾಡ್ಕೊಂಬಿಡೋಣ, ಆಮ್ಲೆಟ್ ಎಲ್ಲ ಮಾಡೋತ್ತಿಗೆ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಸ್ವಲ್ಪ ಟೈಮು ಆಗಿತ್ತು. ಪಾಪುಗೆಲ್ಲ ಸರಿ ತಿನ್ನಿಸಿ ನಾನೆಲ್ಲ ಮಾಡ್ಕೊಳ್ಳೋ ಹೊತ್ತಿಗೆ ಸ್ವಲ್ಪ ಮುದ್ದೆ, ಸಾಂಬಾರು ಮತ್ತು ಒಂದು ಆಮ್ಲೆಟು, ಊಟನೂ ಸಹ ಪ್ರಿಪೇರ್ ಆಗೋಗ್ಬಿಡ್ತು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನಚರಿನ ನಾನು ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. Take care, bye.